ಎಸ್ ಮಹೇಂದರ್ ಜೊತೆ ಮೇಕಿಂಗ್ ಹೇಗಿತ್ತು?
ಎಸ್ ಮಹೇಂದರ್ ಅವರು ಬಹಳ ಪಳಗಿದಂಥ ನಿರ್ದೇಶಕ. ಅವರು ಎಷ್ಟೋ ಸಿನಿಮಾಗಳು, ಹೌದೌದು, ತುಂಬ ಹಿಟ್ಟು ಸಿನಿಮಾಗಳನ್ನು ಕೊಟ್ಟಂತಹ ಬಹಳ ಪಳಗಿದಂತಹ ನಿರ್ದೇಶಕ.
ತುಂಬ ಹಿಟ್ ಸಿನಿಮಾಗಳು ಬಂದಿದೆ. ಮತ್ತು ಸಿನಿಮಾನ ಸೀರಿಯಸ್ ಆಗಿ ಗಂಭೀರವಾಗಿ ಪರಿಗಣಿಸಿ ತುಂಬ ಏನಂತಾರೆ ಔಚಿತ್ಯಪೂರ್ಣವಾಗಿ ಸಿನಿಮಾ ಮಾಡುತ್ತಿದ್ವಿ.
ಹೌದು ಹೌದು ಹೌದು.
ಹ್ಞೂ
ಅವರಿಗೆ ಆಮೇಲೆ ಇನ್ನೊಂದೇನೆಂದರೆ ಅವರಿಗೆ ಯಾವುದೇ ವ್ಯಕ್ತಿಗೆ ಒಂದು ತಂಡ ಕೂಡ ಚೆನ್ನಾಗಿರಬೇಕು ಅಲ್ವಾ? ಅವರ ತಂಡದ ಜೊತೆ ಕೆಲಸ ಮಾಡುವಾಗ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ
ಹಾಗೆ ಅವ್ರಿಗೊಂದು ಅವ್ರಿಗೊಂದು ತಂಡ ಇದೆ.
ಹ್ಞೂ
ಆ ತಂಡದ ಜೊತೆ ಕೆಲಸ ಮಾಡುವಾಗ ಎಲ್ಲ ಕೆಲಸಗಳು ಬಹಳ ಸ್ಮೂದಾಗಿ ನಡೀತವೆ. ಅವರು ಶಾಟ್ ಇಡುವ ರೀತಿ, ಒಂದು ವೈಡ್ ಶಾಟ್ ಇಟ್ಟ ರೀತಿನಲ್ಲೇ ಒಬ್ಬ ನಿರ್ದೇಶಕನ ಕೆಪಾಸಿಟಿ ಗೊತ್ತಾಗ್ಬಿಡುತ್ತೆ ಅಲ್ವಾ? ಆ ಆ ಥರ ಕಣ್ ಇಂಪ್ರೆಷನ್ ಮೂಡಿಸುವಂತಹ ನಿರ್ದೇಶಕರವರು. ಆಮೇಲೆ ಯಾವ ಪಾತ್ರ ಯಾವ ರೀತಿ ನಡ್ಕೊಂಡು ಹೋಗುತ್ತೆ, ಒಂದು ವೇಳೆ ಎಲ್ಲಾದರೂ ಶೂಟಿಂಗ್ ಸಮಯದಲ್ಲಿ ನೀವು ಆ ಪಾತ್ರ ಆ ಪಾತ್ರಕ್ಕೆ ಒಪ್ಪದೇ ಇರುವಂತಹ ಸನ್ನಿವೇಶದ ಏನಾದರೂ ಬಂದಿರ್ಬೋದು, ಅದನ್ನು ಕಟ್ ಮಾಡಿ ಬಿಸಾಡೋದಕ್ಕೆ ಅವರು ಯಾವ ರೀತಿಯ ಹಿಂಜರಿಕೆ ತೋರಿಸೋದಿಲ್ಲ. ಇದು ಸಿನಿಮಾಕ್ಕೆ ಯಾವುದೋ ಒಂದು ಇಲ್ಲೊಂದು ಹಾಸ್ಯಮಯವಾದಂಥ ಏನೋ ಒಂದು ಸನ್ನಿವೇಶ ಬರುತ್ತೆ, ಇದು ಇರಲಿ ಜನ ನೋಡಿ ನಗ್ತಾರೆ, ಆ ಪಾತ್ರಕ್ಕೆ ಒಪ್ಪದೇ ಇದ್ದರೆ ಕಟ್ ಮಾಡಿ, ಈ ಥರದ ನಿರ್ದೇಶಕರವರು.
ಹಾಂ.
ಅದು ಅದು ಸಿನಿಮಾ ಸಿನಿಮಾಕ್ಕೆ ಇರಬೇಕಾದಂಥ ಬದ್ಧತೆ. ಸಂತೋಷ ಆಗುತ್ತೆ ಅಂಥವ್ರ ಜೊತೆ ಕೆಲಸ ಮಾಡುವಾಗ.
ಈಗ ನಿಮ್ಮ ಗೆಳೆಯರು, ನಿಮ್ಮ ಬಂಧುಗಳು, ನಿಮ್ಮ ಆತ್ಮೀಯ ವಲಯದಲ್ಲಿ ಸಿನಿಮಾ ಬಿಡುಗಡೆ ಆಗುತ್ತೆ ಮುಂದೆ, ಇವ್ರಿಗೆಲ್ಲ ಹೇಗೆ ಹೇಳ್ತೀರಾ ಸಿನಿಮಾ ನೋಡಿ ಅಂತ? ಏನೋ ಒಂದು ಬೇಕಲ್ಲ.
ಇತ್ತೀಚಿನ ದಿವಸಗಳಲ್ಲಿ ಅದು ದೊಡ್ಡ ಚಾಲೆಂಜೆ.
ಹ್ಞೂ
ಯಾಕಂದರೆ ಒಂದಷ್ಟು ಸಿನಿಮಾಗಳು ಬರ್ತಾ ಇದ್ದಾವೆ, ನಮ್ಮ ನಮಗೆ ಗೊತ್ತಿರುವವರ ಸರ್ಕಲ್ನಲ್ಲೇ ಒಂದಷ್ಟು ಸಿನಿಮಾಗಳು ಬರ್ತಾ ಇದ್ದಾವೆ. ನಮ್ಮ ಸಂಬಂಧಿಕರು ಕೂಡ ಕೂಡ ಹಾಗೇ ಇರುತ್ತೆ. ಅವರಿಗೆ ಬೇಕಾದ, ಅವರಿಗೆ ಫ್ರೆಂಡ್ ಇರೋನು ಯಾರೋ ಒಬ್ಬ ಕೆಲಸ ಮಾಡಿರ್ತಾನೆ, ಯಾವುದೋ ಒಂದು ಪೋಷಕ ಪಾತ್ರ ಇರ್ಬೋದು, ಅಥವಾ ಹೀರೋ ಆಗೇ ಇರ್ಬೋದು, ಅಥವಾ ಇಂಥವನು ನನ್ನ ಫ್ರೆಂಡು, ಅದರಲ್ಲಿ ಕೋರಿಯೋಗ್ರಾಫರು, ಸಿನಿಮಾ ನೋಡಿ ಅಂತ ಬರುತ್ತೆ. ಇದು ಎಲ್ಲವಕ್ಕೂ ಈಗ ಪ್ಲ್ಯಾಟ್ಫಾರ್ಮ್ ಏನಾಗಿದೆ, ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ವಾಟ್ಸ್ಯಾಪ್ನಲ್ಲೋ ಇನ್ನೊಂದರಲ್ಲೋ ಗ್ರೂಪ್ಗಳು ಮಾಡ್ಕೊಂಡಿರ್ತೀವಿ, ನಮ್ಮ family group, cousins group, friends group, ಹಾಗೆ ಹೀಗೆ ಅಂತ. ಅಲ್ಲಿ ಎಲ್ಲ ಕಡೆ ಅದನ್ನು ಹಾಕಿ ಅವರಿಗೆ ತಿಳಿಸುವಂಥದ್ದು ಮಾತ್ರ. ಆದರೆ ಅದರ ಮೂಲಕವಾಗಿ ಎಷ್ಟು ನಿಜವಾಗ್ಲೂ ಪ್ರತಿಫಲ ಬರುತ್ತೆ ಅನ್ನೋದು ನಮಗೆ ಹೇಳೋಕ್ಕಾಗಲ್ಲ. ಅದರಲ್ಲಿ ನಾನು ಕಂಡುಕೊಂಡಿದ್ದು ಒಂದು ಜ್ವಲಂತ ಉದಾಹರಣೆ ನನ್ನ ಮಗಳ ಸಿನಿಮಾ ಸವರ್ಣ ದೀರ್ಘ ಸಂಧಿ. ಸಿನಿಮಾ ರಿಲೀಸ್ ಆದಾಗ ಯಾವುದೋ ಕಾರಣಕ್ಕೆ ಮಳೆ ಬರ್ತಾ ಇತ್ತು, ಅಕ್ಟೋಬರ್ ಸಮಯ, ಹಬ್ಬಗಳ ಸಮಯ, ಏನೇನೋ ಕಾರಣಗಳನ್ನು ನಾವು ಈವಾಗ ಕೊಡ್ಬೋದು. ಆದರೆ ಆ ಸಮಯದಲ್ಲಿ ಜನ ಬರಲಿಲ್ಲ. ನಾನು ಈ ರೀತಿಯ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಹಾಕಿದಂತಹ ನನ್ನ ಸ್ನೇಹಿತರು, ನನ್ನ ಕಸಿನ್ಸು, ನನ್ನ ಓರಗೆಯವರು ಯಾರೂ ನೋಡಿರಲಿಲ್ಲ ಸಿನಿಮಾ. ಆದರೆ ಸುಚಿತ್ರಾ ಫಿಲ್ಮ್ ಸೊಸೈಟಿಯಲ್ಲಿ ಸ್ಪೆಷಲ್ ಶೋಗಳನ್ನು ಹಾಕಿ ಒಂದು ಐದು ಶೋ ಮಾಡಿದ್ವಿ. ಐದು ಶೋ ಹೌಸ್ಫುಲ್ಲು, ಐದು ಶೋ ಹೌಸ್ಫುಲ್ಲು. ಬಂದವರು ಎಲ್ಲರೂ ಕೂಡ ಸಿನಿಮಾ ತುಂಬ ಚೆನ್ನಾಗಿದೆ, ನಮ್ಮ ಸಿನಿಮಾದ ದೊಡ್ಡ ದೊಡ್ಡ ಜನಗಳೆಲ್ಲ ಬಂದು ನೋಡ್ಕೊಂಡು ಹೋದರು. ರಮೇಶ್ ಅರವಿಂದ್ ಅವರು ನೋಡಿದ್ರು, ಸಿ ಕಹಿ ಚಂದ್ರು ಅವ್ರು ನೋಡಿದ್ರು, ಇನ್ನೂ ಬೇರೆ ಬೇರೆ ನಿರ್ದೇಶಕರುಗಳೆಲ್ಲ, ಮನ್ಸೂರೆ ಅವರು ನೋಡಿದ್ರು. ಎಲ್ಲರೂ ನೋಡಿ ಸಿನಿಮಾ ಇಷ್ಟು ಚೆನ್ನಾಗಿದೆ, ಯಾಕೆ ಓಡಲಿಲ್ಲ, ಯಕ್ಷ ಪ್ರಶ್ನೆ ಅಷ್ಟೆ. ಹಾಗಾಗಿ ಈ ಥರದ ಮಾಧ್ಯಮಗಳಲ್ಲಿ ಇನ್ನು ಏನಂದರೆ, ಒಂದಷ್ಟು ಜನ ಈ ಮಾಧ್ಯಮಗಳಲ್ಲಿ ನಿಮಗೆ ಓಹ್ ಆಲ್ the best ಅಂತ ಹೇಳೋರು ತುಂಬ ಜನ ಸೇರ್ಕೊಂಡ್ಬಿಡ್ತಾರೆ. ಆಲ್ the best, cinema ನೋಡಲ್ಲ.
ಅಂದರೆ ನಿರ್ಮಾಪಕರಿಗೆ ಒಂದು ಬುದ್ಧಿ ಇದೆ ಅಂತ ಹೇಳ್ತೀರಾ? ಸಿನಿಮಾ ಮಾಡಿದ್ದು, Kannada Cinema ಮಾಡಿದಾರಲ್ಲ ಪಂಪ, ಏನು ಧೈರ್ಯ ಮಾಡ್ಕೊಂಡು ಮಾಡಿದಾರಾ?
ಧೈರ್ಯ ಮಾಡಿದ್ದಾರೆ, ಧೈರ್ಯ ಮಾಡಿ ಒಳ್ಳೆ ಸಿನಿಮಾ ಮಾಡಿದ್ದಾರೆ.
ಹ್ಞೂ, ಗೆಲ್ಲಿಸ್ಬೇಕು.
ಅದಕ್ಕೆ ಗೆಲ್ಲಿಸ್ಬೇಕು. ಗೆಲ್ಲಿಸೋದಕ್ಕೆ ನನ್ನ ಇತ್ತೀಚಿನ ಅಂಡರ್ಸ್ಟ್ಯಾಂಡಿಂಗ್ ಏನು ಅಂತಂದರೆ, ಆಲ್ಮೋಸ್ಟ್ ಸಿನಿಮಾ ಪ್ರೊಡ್ಯೂಸ್ ಮಾಡಿದಷ್ಟೇ ಪಬ್ಲಿಸಿಟಿಗೆ ಖರ್ಚು ಮಾಡಬೇಕಾಗುತ್ತೆ.
ಹ್ಞೂ ಓ ಹ್ಞೂ
ಇದು ನಾನು ಕಂಡುಕೊಂಡಂಥ ವಿಷಯ. ಅದು ಅದು ಸಾಧ್ಯ ಇದೆಯೋ ಇಲ್ವೋ, ಎಲ್ಲರಿಗೂ ಅದು ಸಾಧ್ಯ ಇರುತ್ತೆ, ಸಾಧ್ಯ ಇರಲ್ಲ, ಹೇಳೋಕ್ಕಾಗಲ್ಲ. ಮತ್ತು ನೀವು ಹೀಗೆ ಮಾಡಿ ಅಂತ ಹೇಳೋದಕ್ಕೆ ನಾನು ಯಾವ ಸಿನಿಮಾನೂ ಪ್ರೊಡ್ಯೂಸ್ ಮಾಡಿಲ್ಲ, ಪ್ರೊಡ್ಯೂಸ್ ಮಾಡಿ ಗೆಲ್ಲಿಸಿಲ್ಲ, ಅದನ್ನು ನಾನು ಇನ್ನೊಬ್ಬರಿಗೆ ಅಡ್ವೈಸ್ ಮಾಡೋದು ತಪ್ಪಾಗುತ್ತೆ.
ಮುನ್ ಮುಂದೆ ನಿಮ್ಮಿಂದ ಒಂದು ಸಿನಿಮಾ ಬರಲಿ ಬಿಡಿ, ಒಳ್ಳೆಯದೇ, ಚೆನ್ನಾಗಿರೋವಂಥದ್ದು
ಆಸೆ ಇದೆ, ನೋಡೋಣ.
ಖಂಡಿತ.
ಸರಿಯಾದ ಸ್ಕ್ರಿಪ್ಟ್ ಬರೆಯೋದಕ್ಕೆ ನನಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಸ್ಕ್ರಿಪ್ಟ್ ಬರೆಯುವಂಥದ್ದೇ ಮುಖ್ಯ. ಅದನ್ನು ಬರೆದ ನಂತರ ಅದರ ಮುಂದಿನ ಕೆಲಸಗಳು ಏನಾದರೂ ಆಗಬೇಕು ಅನ್ನೋದು ಬಲವಾಗಿದೆ. ಆ ಸ್ಕ್ರಿಪ್ಟು ಬರೆಯೋದು, ಇದು ಮೊನ್ನೆ ರಮೇಶ್ ಅರವಿಂದ್ ಅವರು ಒಂದು ಮಾತು ಹೇಳ್ತಾ ಇದ್ರು, ಸರಿಯಾದ ಸಮಯ ಮತ್ತು ಅವಕಾಶ, ಇದು ಎರಡು ಎರಡು ಕೈ ಇದ್ದ ಹಾಗಂತೆ.
ಹ್ಞೂ ಓಹೋ
ಅದು ಎರಡು ಜೋಡಿಸಿದಾಗಲೇ ಚಪ್ಪಾಳೆ ಆಗೋದು ಅಂತ.
ಓ
ಒಂದೊಂದು ಸಲ ಒಂದೊಂದು ಸಲ ಸರಿಯಾದ ಸಮಯ ಇಲ್ಲೇ ಇರುತ್ತೆ,
ಅವಕಾಶ ಎಲ್ಲ ಇರುತ್ತೆ.
ನಿಮಗೆ ಅವಕಾಶನೂ ಚೆನ್ನಾಗಿ ಬರಲಿ, ಸರಿಯಾದ ಸಮಯದಲ್ಲಿ ಒಂದು ಒಳ್ಳೆ ಸ್ಕ್ರಿಪ್ಟು ಆಗಲಿ ಅಂತ ನಾವು ಆಶಿಸ್ತೀವಿ. ಈ ಬರೀ ಸಿನಿಮಾಗಳ ಬಗ್ಗೆ ಒಂದಷ್ಟು ಮಾತಾಡ್ತಾ ಇದ್ವಿ. ನಿಮ್ಮನ್ನು ಈಗ ಜನ ಟಿ ವಿಗಳಲ್ಲೂ ಕೂಡ ನೋಡಿ ತುಂಬ ಹತ್ತಿರ ಆಗಿದ್ದೀರಿ. ನಿಮ್ಮ ಧಾರಾವಾಹಿ ಪ್ರಯಾಣ ಹೇಗಿದೆ? ನಿಮಗೆ ಅಲ್ಲಿ ಖುಷಿ ಕೊಟ್ಟಿದೆಯಾ, ಸಿನಿಮಾದಲ್ಲಿ ಖುಷಿ ಕೊಟ್ಟಿದೆಯಾ, ಅಥವಾ ಎರಡನ್ನೂ ಸಮಾನಾಂತರವಾಗಿ ತೊಗೊಂಡು ಹೋಗ್ತಿದ್ದೀರಾ?
ನನಗೆ ನಾನು ಮಾಡುವ ನಟನೆಯ ಪ್ರಕಾರ ನೋಡಿದ್ರೆ ನಾನು ಹೆಚ್ಚು ವ್ಯತ್ಯಾಸ ಏನು ನನ್ನ ಮನಸ್ಸಲ್ಲಿ ನಾನು ಮಾಡಿಕೊಂಡಿಲ್ಲ.
ಹ್ಞೂ
ಪಾತ್ರಕ್ಕೆ ಬೇಕಾದಂಥದ್ದು ಏನು ಮಾಡಬೇಕೋ ಅದನ್ನು ಸೀರಿಯಲ್ಲಲ್ಲೂ ಮಾಡ್ತೀನಿ, ಸಿನಿಮಾದಲ್ಲೂ ಮಾಡ್ತೀನಿ. ಸೀರಿಯಲ್ಲಲ್ಲಿ ನನಗೆ ಮೊತ್ತ ಮೊದಲ ಅವಕಾಶ ಕೊಟ್ಟವರು ಅಶೋಕ್ ಕಶ್ಯಪ್ ಅವರು, ಸೀತೆ ಧಾರಾವಾಹಿ ಹೇಳಿದೆ ಅಲ್ಲ. ಆವಾಗ ನಾನು ಎರಡು ಕೆಲಸಗಳ ಮಧ್ಯದಲ್ಲಿದ್ದೆ, ಹಾಗಾಗಿ ಹದಿನೈದು ದಿನ ಇಪ್ಪತ್ತು ದಿನ ಏನೋ ಕೆಲಸ ಮಾಡದೆ ಕಾಣುತ್ತೆ ಸೀತೆ ಧಾರಾವಾಹಿಯಲ್ಲಿ. ಆಮೇಲೆ ಪೂರ್ಣ ಪ್ರಮಾಣದ ನಟನಾಗಿ ಬಂದ ಮೇಲೇ ಕೆಲಸ ಶುರು ಮಾಡಿದ್ದು. ಆವಾಗ ಕಂಟಿನ್ಯೂಸ್ ಆಗಿ ಕೆಲಸಗಳು ಬಂದವು. ಮಹಾಭಾರತದಲ್ಲಿ ಮಾಡಿದಂಥ ಯುಧಿಷ್ಠಿರನ ಪಾತ್ರ ಇವತ್ತಿಗೂ ತುಂಬ ಹಳ್ಳಿ ಕಡೆ ಹೋದಾಗಲೂ ಜನ ಗುರುತು ಹಿಡಿದು ಬಿಡ್ತಾರೆ. ಅದರಲ್ಲಿ ಬೇರೆ ವೇಷಭೂಷಣ, ವಿಗ್ಗು, ಕಿರೀಟ ಎಲ್ಲ ಇದ್ದಂತಹ ಪಾತ್ರ ಆದರೂ ಜನ ಗುರುತು ಹಿಡಿತಾರೆ.
ಅದ್ರಲ್ಲಿ ನಾವು ನೀವು ಅವತ್ತು ಮಾಡಿದ್ವಿ.
ಹೌದು ಹೌದು ಹೌದು
ನಾನು ದೇವತಾ ಮನೆ ಪಾತ್ರ ಮಾಡಿದ್ದೆ, ನೀವು ಯುಧಿಷ್ಠಿರ ಮಾಡಿದ್ರಿ. ಅವತ್ತು ಅಂದರೆ ಪಾತ್ರಕ್ಕೆ ಕರೆಕ್ಟಾಗಿ ಶೂಟ್ ಆಯಿತು ಅನ್ನೋ ಮಟ್ಟಕ್ಕೇ ನಿಮ್ಮನ್ನು ಆಯ್ಕೆ ಮಾಡಿದರು. ನೀವು ಅಷ್ಟೇ ಗಂಭೀರವಾಗಿ ಅಷ್ಟು ವರ್ಕ್ ಮಾಡಿದ್ರಿ.
ಹೌದು
ಆವತ್ತು ನಾವು ಮಾತಾಡಿದ್ವಿ, ಖುಷಿ ಕೊಟ್ಟಿತ್ತು.
ಹೌದು ಹೌದು.
ಇವತ್ತು ಮತ್ತೆ ನಿಮ್ಮನ್ನು ಸಂದರ್ಶನ ಮಾಡುವಂಥ ಯೋಗ ಬಂತು. ಆ ನಂತರ ಮಹಾಭಾರತ ನಂತರ ಬೇರೆ ಬೇರೆ ಸೀರಿಯಲ್ಗಳಲ್ಲಿ ಮಾಡಿದಾಗ
ಮಹಾಭಾರತದ ನಂತರ ನಮ್ಮ ಟಿ ಎನ್ ಸೀತಾರಾಮ್ ಅವರ ಮುಕ್ತ ಮುಕ್ತ ಧಾರಾವಾಹಿಯಲ್ಲಿ ವಕೀಲರ ಪಾತ್ರ ಮಾಡಿದ್ದೆ.
ಹ್ಞೂ
ಅದರಲ್ಲಿ ನಿಮ್ಗೆ ಗೊತ್ತಿರಬೇಕು, ಒಂದು ಅವರ ಧಾರಾವಾಹಿಗಳಲ್ಲಿ ಯಾವುದೇ ಪಾತ್ರ ಮಾಡಿದರೂ ಈ ಪ್ರಸಿದ್ಧಿ ಅನ್ನುವಂಥದ್ದು ಪಟ್ ಅಂತ ಬಂದ್ಬಿಡುತ್ತೆ. ಜನ ನಿಮ್ಮನ್ನು ತಕ್ಷಣ ಗುರುತಿಸ್ತಾರೆ. ಅದು ನನಗೂ ಆದ ಅನುಭವ. ವಕೀಲರ ಪಾತ್ರ ಮಾಡಿ ಕೇವಲ ನಾಲ್ಕು ಕೇಸುಗಳನ್ನು ಟಿ ಎನ್ ಸೀತಾರಾಮ್ ಅವರ ಎದುರಿಗೆ ಸೋತಂತಹ ಖ್ಯಾತಿ ನಂದು.
<laughs> ಸೋತು ಗೆದ್ದವರು
ಗೆದ್ದಿಲ್ಲ, ಎಲ್ಲಿ ಗೆದ್ವಿ? ಅದು ಕಲಾವಿದನಾಗಿ ಗೆದ್ವಿ ಅಷ್ಟೇ.
ಕಲಾವಿದನಾಗಿ ಅದೇನೆ. ಹಾಂ, ಓಕೆ.
ಲಾಯರ್ ಆಗಿ ಅವರ ಎದುರಿಗೆ ಯಾರೂ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ.
ಏಕಮೇವ ದ್ವಿತೀಯ.
ಹೌದು ಹೌದು. ಹಾಗಾಗಿ ಆ ಥರದ್ದು. ಆಮೇಲೆ ಅದರ ನಂತರ ನನಗೆ ತುಂಬ ಹೆಸರು ಕೊಟ್ಟಂಥ ಧಾರಾವಾಹಿ ಜೋಡಿ ಹಕ್ಕಿ ಅಂತ ಒಂದು ಝೀ ಕನ್ನಡದಲ್ಲಿ ಬಂತು.
ಆರೂರು ಜಗದೀಶ್ ಅವರು ಇವಾಗ ಜೊತೆ ಜೊತೆಯಲ್ಲಿ ಅಂತ ಬರ್ತಾ ಇದೆ ಅಲ್ಲ, ಅದರ ಪ್ರೊಡ್ಯೂಸರು, ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದರು. ಆಮೇಲೆ ಶುರುವಾದ ಮೇಲೆ ನನಗೆ ಈ ಪಾತ್ರಕ್ಕೆ ಈ ಥರ ಒಂದು ಟ್ವಿಸ್ಟ್ ಕೊಡೋಣ ಸರ್, ಒಂಚೂರು ಕಾಮಿಡಿ ಥರ ಮಾಡಿ ಇದನ್ನು ಅಂತ. ಅಲ್ಲಿಂದ ಅದು ಪೂರ್ತಿ ಯಶಸ್ವಿಯಾಗಿ ನಡೆದಂಥ ಪಾತ್ರ, ಕಾಮಿಕ್ಕಾಗಿ ನಡ್ಕೊಂಡು ಹೋದಂಥ ಪಾತ್ರ. ಇವತ್ತಿಗೂ ಜನಗಳು ನಮಗೆ ಯಾರ್ಡ್ ಸ್ಟಿಕ್ ಏನು ಅಂತಂದರೆ, ಸರ್ ನೀವು ಸೀರಿಯಲ್ ನಟ ಅಲ್ವಾ ಅಂತ ಹೇಳೋದು ಬೇರೆ, ಸರ್ ನೀವು ಜೋಡಿ ಹಕ್ಕಿ ನಟ ಅಲ್ವಾ, ಅಥವಾ ಹೌದು, ಅಥವಾ ಸರ್ ನೀವು ಧರ್ಮರಾಯ ಅಲ್ವಾ ಅಂತ ಕೇಳುವಾಗ ಆವಾಗ ನಮಗೆ ಖುಷಿ ಜಾಸ್ತಿ ಆಗುತ್ತೆ.
ಅದರಲ್ಲಿ ಈ ಕಾ ಈ ಪಾತ್ರ ಮಾಡಿದ್ರಲ್ವ? ಹ್ಞೂ
ಯಾಕಂದರೆ ಇವರು ಪರ್ಟಿಕ್ಯುಲರ್ ಪಾತ್ರ ಹಿಡ್ಕೊಂಡು ನೆನಪು ಮಾಡ್ತಾ ಇದ್ದಾರೆ.
ರೆಕಗ್ನಿಷನ್ ಇದೆ, ಮುಖಸ್ತುತಿ ಮಾಡ್ತಾ ಇಲ್ಲ, ಕಲಾವಿದನನ್ನಾಗಿ ಗುರುತಿಸಿದ್ದಾರೆ ಅನ್ನೋದು ಖುಷಿ ಸಿಗತ್ತೆ, ತೃಪ್ತಿ ಸಿಗತ್ತೆ ಅಲ್ವಾ?
ಹೌದು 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 ಹೌದು.
ಜೊತೆ ಜೊತೆಯಲ್ಲಿ ನೀವು ಮಾಡಿದ್ರಾ?
ಇಲ್ಲ, ಜೊತೆ ಜೊತೆಯಲ್ಲಿ ಟೈಮಲ್ಲಿ ನನಗೆ ಒಂದು ಅದರಲ್ಲಿ ನನಗೆ ಸರಿಯಾದ ಪಾತ್ರ ಇರಲಿಲ್ಲ.
ಆರೋಗ್ಯ ಹ್ಞೂ
ಅದರ ಅದರ ಪೂಜೆ ಆಗುವಾಗಲೇ ಆರೂರು ಜಗದೀಶ್ ಅವರು ನನಗೆ ಹೇಳಿದರು, ಸರ್ ಇದರಲ್ಲಿ ನಿಮಗೆ ಪಾತ್ರ ಇರೋದಿಲ್ಲ, ಬಟ್ ಬನ್ನಿ ಮುಹೂರ್ತಕ್ಕೆಲ್ಲ ಬನ್ನಿ ಹಾಗೆ ಹೀಗೆ.
ಓಹೋ.
ನಮಗೆ ಅವ್ರಿಗೂ ಒಳ್ಳೆ ಸಂಬಂಧ ಇದೆ, ಹಾಗಾಗಿ ಅದರಲ್ಲೇನು ತಾಪತ್ರಯ ಇಲ್ಲ.
ಹ್ಞೂ
ಆವಾಗ ಇನ್ನೂ ಜೋಡಿ ಹಕ್ಕಿ ನಡೀತಾ ಇತ್ತು, ಅದು ಒಂದು ಕಾರಣ.
ಹ್ಞೂ ಹ್ಞೂ
ಜೋಡಿ ಹಕ್ಕಿ ನಡೀತಾ ಇದ್ದ ಕಾರಣ ಅದರಲ್ಲಿ ಪಾತ್ರ ಯಾವುದೂ ಕೊಟ್ಟಿರಲಿಲ್ಲ ಅದರಲ್ಲಿ.
ಅಲ್ಲ, ಧಾರಾವಾಹಿ ಧಾರಾವಾಹಿಗೆ ಸಂಬಂಧಪಟ್ಟಂಗೆ ಹೇಳ್ತೀನಿ.
ಹಾಂ
ಸಿನಿಮಾಗೇನೋ ಸರಿ, ಇಂಥ ಕ್ಯಾರೆಕ್ಟ್ರು ಇಂಥವ್ರೇ ಮಾಡಿದ್ರೆ ಶೂಟ್ ಆಗತ್ತೆ, ಕತೆ ಆಗಿದೆ ಅಂತ ಹೇಳ್ಬೋದು. ಧಾರಾವಾಹಿಗಳ ವಿಚಾರದಲ್ಲಿ ನೀವೇ ನೋಡ್ದಂಗೆ ಮೂವತ್ತೈದು ವರ್ಷದವ್ರು ಮೂವತ್ತು ವರ್ಷದವ್ರು ತಾಯಿ ಆಗಿರ್ತಾಳೆ,
ಹೌದು,
ಮೂವತ್ತು ನಲ್ವತ್ತು ವರ್ಷದವನು ಅಪ್ಪ ಆಗಿರ್ತಾನೆ, ತಾತ ಆಗಿಬಿಟ್ಟಿರ್ತಾನೆ. ಅಲ್ಲೂ ಕೂಡ ನಿಮ್ಗೆ ಸಹ ಕರೀಲಿಲ್ಲ ಅಂದರೆ ಏನು ಅರ್ಥ? ಅದು ಪಾತ್ರ ಪೋಷಣೆಯಲ್ಲಿ ಯಾವ ಥರ ಮಾನದಂಡಗಳು ಕಲಾವಿದರ ಆಯ್ಕೆ ಧಾರಾವಾಹಿಗಳಲ್ಲಿ ಅಂತ?
ಮಾನದಂಡಗಳು ಧಾರಾವಾಹಿಯಲ್ಲಿ ಏನೇ
ಯಾಕಂದರೆ ನೀವು ಫುಲ್ ಟೈಮ್ ಆರ್ಟಿಸ್ಟ್ ಆಗಿರೋದ್ರಿಂದ, ಪೂರ್ಣ ಪ್ರಮಾಣದಲ್ಲಿ ನೀವು ಕಲೆ ಈ ನಟನೆಯಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ ಹೇಳ್ತಿದ್ದೀನಿ. ಸಿನಿಮಾ ಮಾಡಲಿಲ್ಲಪ್ಪ, ಬರೀ ಧಾರಾವಾಹಿಯಲ್ಲಿ ಮಾಡ್ತಿದ್ದೆ ಅಂದಾಗ ಯಾವುದೋ ಒಂದಕ್ಕೆ ಕರೆದು ಬಿಡೋದು ಸೀರಿಯಲು, ಒಂದು ಕಂಟಿನ್ಯೂಟಿ ಸಿಕ್ಬಿಡೋದು, ಮತ್ತು ಯಾವುದೂ ಕರೀಲಿಲ್ಲ ಅಂದಾಗ ವ್ಯಕ್ತಿಯಾಗಿ ಅಥವಾ ಪಾತ್ರಧಾರಿಯಾಗಿ ಅಥವಾ ಕಲಾವಿದನಾಗಿ ಸೋತು ಬಿಡ್ತೀವಿ ನಾವು.
ಆ ಪಾಸಿಬಿಲಿಟಿ ಇದೆ.
ಹಾಂ
ಆದರೆ ನನಗೆ ಅನಿಸಿದ ಮಟ್ಟಿಗೆ ಒಬ್ಬ ಕಲಾವಿದನ ಬದ್ಧತೆಯಿಂದ ಕೂಡ ಅವನಿಗೆ ಅಥವಾ ಅವಳಿಗೆ ಕೆಲಸಗಳು ಸಿಗ್ತಾ ಹೋಗ್ತವೆ ಅಂತ ಅನ್ಕೋತೀನಿ ನಾನು.
ಹ್ಞೂ ಹ್ಞೂ
ಉದಾಹರಣೆ ಕೊಡೋದಾದರೆ, ನನಗೆ ನಾನೊಬ್ಬ ನಟನಾಗಿ ಬರಬೇಕು ಅಂದ್ರೆ ನನ್ನ ತಲೆಯಲ್ಲಿ ಇದು ಒಂದು ರೀತಿ ಬಿಸ್ನೆಸ್ಸು ಅಂತ ಅನ್ ಅಂತಾನೆ ಬಂದಿದ್ದು ನಾನು.
ಹಾಂ
ಏನೋ ಕಲೆ, ಏನೋ ಅದ್ಭುತವಾದ ವಿಚಾರ, ಆ ಥರದ್ದೆಲ್ಲ ನಾನು ತಲೆಯಲ್ಲಿ ಖಂಡಿತ ಇಟ್ಕೊಂಡಿರಲಿಲ್ಲ.
ಸೇವೆ ಆ ಥರದ್ದೆಲ್ಲ ಏನಿಲ್ಲ. ಹ್ಞೂ ತಪಸ್ಸು ಆ ಥರದ್ದೆಲ್ಲ ಇಲ್ಲ.
ಅದು ನನ್ನನ್ನು ಇವತ್ತಿನವರೆಗೂ ಕಾಪಾಡ್ತಾ ಇದೆ. ಯಾಕೆ ಅಂತ ಹೇಳ್ತೀನಿ, ಒಂದು ಅಂಗಡಿಗೆ ಹೋಗ್ತೀನಿ, ಅಂಗಡಿಗೆ ಹೋಗಿ ನನಗೆ ಅಕ್ಕಿ ಬೇಕು ಎರಡು ಕೆ ಜಿ ಕೊಡಿ ಅಂತ ಹೇಳುವಾಗ ಆ ಅಂಗಡಿಯವನು ಎರಡು ಕೆ ಜಿ ಅಕ್ಕಿ ಕೊಡ
ಹಾಂ ಹ್ಞೂ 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 ಹ್ಞೂ
ಕೊಟ್ಟ, ತಗೊಂಡ, ಹೋದ ಅಂತಂದರೆ ನಾನು ಪುನಃ ಅದೇ ಅಂಗಡಿಗೆ ಹೋಗೋದು ಸಾಧ್ಯತೆ ಕಡಿಮೆ ಇರುತ್ತೆ ಮೋಸ್ಟ್ಲಿ. ಅದೇ ನಾನು ಕೇಳಿದ ಅಕ್ಕಿ ಇಲ್ಲ ಸರ್, ಇವತ್ತು ಆ ಅಕ್ಕಿ ಇವತ್ತು ತಾನೇ ಮುಗ್ದೋಗಿದೆ, ನಾಳೆ ಸ್ಟಾಕ್ ಬರುತ್ತೆ, ನಿಮಗೋಸ್ಕರ ತೆಗೆದಿಟ್ಟಿರ್ತೀನಿ, ಬಂದು ತೊಗೊಂಡು ಹೋಗಿ, ಇಲ್ಲ ಮನೆಗೆ ಕಳಿಸ್ಕೊಡ್ಲಾ?
ಹ್ಞೂ
ಈ ಥರದ ಸೇವೆ ಕೊಡುವವರಿದ್ದಾರಲ್ಲ, ಈ ಥರದ ಸೇವೆ ಕೊಡುವವರ ಅಂಗಡಿಗೆ ನಾವು ಮತ್ತೆ ಮತ್ತೆ ಹೋಗ್ತೀವಿ ಅಲ್ವಾ?
ಹ್ಞೂ
ಇಲ್ಲೂ ನಡೆಯೋದು ಅದೇ ನನ್ನ ಪ್ರಕಾರ. ನಾನು ಫಸ್ಟ್ ಬಂದಾಗ ಎಷ್ಟೋ ಕಲಾವಿದರು ಸುಳ್ಳು ಹೇಳಿಕೊಂಡು ಬೆಳಿಗ್ಗೆ ಅರ್ಧ ದಿನ ಇಲ್ಲಿ ಕೆಲಸ ಮಾಡೋದು, ಇನ್ನೊಂದು ಅರ್ಧ ದಿನ ಮಧ್ಯಾಹ್ನ ಮೇಲೆ ಇನ್ನೊಬ್ಬರಿಗೆ ಡೇಟ್ ಕೊಟ್ಟಿರೋದು, ಅದನ್ನು ಇವರಿಗೆ ಹೇಳದೇ ಇರೋದು, ಈ ಪ್ರೊಡ್ಯೂಸರಿಗೆ ಈ ಡೈರೆಕ್ಟ್ರಿಗೆ ಹೇಳದೇ ಇರೋದು, ಸುಳ್ಳು ಹೇಳಿಬಿಟ್ಟು. ನಾನು ಎರಡು ಸೀರಿಯಲ್ ವರ್ಕ್ ಮಾಡ್ತಾಯಿದ್ದೀನಿ. ಈ ನಮ್ಮ ಕನ್ನಡ ಆಗಲಿ ಯಾವುದೇ ಆಗಲಿ ಸೀರಿಯಲ್ ಪ್ರಪಂಚ ಅನ್ನುವಂಥದ್ದು ಇಷ್ಟು ಚಿಕ್ಕದು, ಯಾರಿಗಾದರೂ ಗೊತ್ತಾಗದೇ ಇರುತ್ತಾ? ಈ ಭ್ರಮೆ ಯಾರಿಗೆ ಬೇಕು? ಈ ಸುಳ್ಳುಗಳನ್ನು ಯಾಕೋಸ್ಕರ ಹೇಳಬೇಕು? ಆ ಥರ ಹೇಳದೆ ಒಂದಾ ಪಾಲಿಸಿಯಾಗಿ ಮಾಡ್ಕೊಂಬಿಡಿ, ನಾನು ಅರ್ಧ ದಿನ ಕೆಲಸ ಮಾಡೋದಿಲ್ಲ, ಅರ್ಧ ಅರ್ಧ ದಿನ ಡೇಟ್ ಕೊಡೋದಿಲ್ಲ. ಅಲ್ಲದೇ ಇದ್ದರೆ ನೀವಿಬ್ಬರು ಮಾತಾಡ್ಕೊಳ್ಳಿ, ನೀವಿಬ್ಬರು ಪಾರ್ಟಿ ಏನು ಪ್ರೊಡ್ಯೂಸರ್ಸು ಡೈರೆಕ್ಟರ್ಸ್ ಏನಿದ್ದೀರಿ, ಈ ಇಂಥ ದಿವಸ ನಮಗೆ ಅರ್ಧ ದಿನ ಬಿಟ್ಕೊಡಿ ಅಂತ ಕೇಳಿಕೊಂಡು ನೀವು ನೀವು ಮಾತಾಡಿಕೊಂಡ್ರೆ ನನಗೆ ಅಡ್ಡಿ ಇಲ್ಲ.
ಬಿಟ್ಕೊಡಿ. ಹ್ಞೂ ಹೌದು.
ಅದು ಕೂಡ ಟೈಮಿಂಗ್ ಎಲ್ಲ ನೀವೇ ಮಾತಾಡ್ಕೋಬೇಕು.
ಇಷ್ಟು.
ಯಾರಾದರೂ ನನಗೆ ಫೋನ್ ಮಾಡಿದ್ರೆ ನಾನು ಒಪ್ಕೊಳ್ಳಲ್ಲ.
ಓಕೆ,
ಹೌದು, ಇಲ್ಲದ್ರೆ ನಾನು ಟೆನ್ಷನ್ ನನಗಾಗತ್ತೆ ರೀ. ಇಲ್ಲಿ ಯಾವುದೋ ಕಾರಣಕ್ಕೆ ಯಾವುದೋ ಒಂದು ಸೀರಿಯಲಲ್ಲಿ ಶೂಟಿಂಗ್ ಮಾಡುವಾಗ ನಮ್ಮ ಶೂಟಿಂಗಲ್ಲಿ ಅದು ಮೊದಲಿಂದನೂ ಗೊತ್ತು, ಇಂಥ ಟೈಮಿಗೇನೆ ಒಂದು ಸೀನ್ ಮುಗಿಯುತ್ತೆ ಅಂತ ಅಂದ್ಕೊಂಡ್ರೆ ನನ್ನಷ್ಟು ದೊಡ್ಡ ಮೂರ್ಖ ಇನ್ನೊಬ್ಬ ಇಲ್ಲ.
ಇಲ್ಲೂ ಮಾಡಲಿ. ಹ್ಞೂ
ಯಾವುದೋ ಒಂದಾಗತ್ತೆ, ಅದು ಸಹ ಕಲಾವಿದರು ಇರ್ಬೋದು, ಅದು ಪರಿಕರಗಳಿಂದಾಗಿ ಇರ್ಬೋದು, ಏನೋ ಒಂಚೂರು ಡಿಲೇ ಆಗುತ್ತೆ.
ಬೇಕು. ಹೌದು.
ಆವಾಗ ಅವರು ನನಗೆ ಫೋನ್ ಮಾಡಿ ಸಾರ್ ಎಷ್ಟೊತ್ತಾಗುತ್ತೆ, ಸಾರ್ ಎಷ್ಟೊತ್ತಾಗುತ್ತೆ, ಎಷ್ಟೊತ್ತಾಗುತ್ತೆ ಅಂದರೆ ನಾನು ಉಗದೇ ಬಿಡ್ತೀನಿ.
ಓಕೆ ಓಕೆ
ನನಗೆ ಆ ಟೆನ್ಷನ್ ಬೇಡ. ಹಾಗಾಗಿ ನನ್ನ ವಾಪಸ್ ನಾನು ಕೊಡೋದು ಕೂಡ ಅಷ್ಟೇ ಪ್ರೊಫೆಷನಲ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೇಳಿದ ಸಮಯಕ್ಕೆ ನಾನು ಇರ್ತೀನಿ. ಸಮಯವನ್ನು ನಾನು ನನ್ನ ಸಮಯವನ್ನು ನಾನು ಬಹಳ ವ್ಯಾಲ್ಯೂ ಮಾಡ್ತೀನಿ. ಬೆಳಿಗ್ಗೆ ನೀವು ಎಂಟು ಗಂಟೆಗೆ ಬರೋಕ್ಕೆ ಹೇಳಿದ್ದೀರಿ ಅಂತಂದರೆ ಎಂಟು ಗಂಟೆ ಐದು ನಿಮಿಷ ಮುಂಚೆನೇ ನಾನಲ್ಲಿ ಇರ್ತೀನಿ. ಹಾಗಾಗಿ ನನ್ನ ಶೂಟಿಂಗ್ ಏನಾದರೂ ಒಂದು ಸ್ವಲ್ಪ ಡಿಲೇ ಆಗೋದಿದ್ದರೆ ನನಗೆ ಹೇಳ್ತಾರೆ, ಸರ್ ಇವತ್ತು ನೀವು ಒಂಬತ್ತು ಗಂಟೆಗೆ ಬಂದರೆ ಸಾಕು ಅಥವಾ ಹತ್ತು ಗಂಟೆಗೆ ಬಂದರೆ ಸಾಕು, ಈ ಥರ ನನಗೆ ಇನ್ಫಾರ್ಮೇಷನ್ ಕೊಡ್ತಾರೆ.
ಓಕೆ. ಹ್ಞೂ
ಉಳಿದ ಕಲಾವಿದರಿಗೆ ಅದನ್ನು ಕೆಲವರಿಗೆ ಅದನ್ನು ಹೇಳದೆ ಕೂಡ ಇರ್ಬೋದು. ಈ ಥರ ನಾನು ಕೂಡ ಒಬ್ಬ ಪ್ರೊಫೆಷನಲ್ ಆಗಿ ಅದನ್ನು ಅಪ್ರೋಚ್ ಮಾಡ್ತಾ ಇರೋ ಕಾರಣ ಕೆಲಸದ ಕೊರತೆ ನನಗೆ ಯಾವತ್ತೂ ಕಾಡಿಲ್ಲ.
ನಾನೊಂದು ಕಾಳಜಿಯಿಂದ ಕೇಳ್ತಿದ್ದೀನಿ.
ಹಾಂ ಹಾಂ
ಬದಲಾವಣೆ ಜಗದ ನಿಯಮ. ಹಳೆ ನೀರು ಹೊಸ ನೀರು ಬಂದಾಗ ಕೊಚ್ಕೊಂಡು ಹೋಗುತ್ತೆ. ತುಂಬ ಕಲೆಗಳು ನಶಿಸಿ ಹೋಗಿವೆ. ಧಾರಾವಾಹಿ ಇನ್ನೆಷ್ಟು ವರ್ಷ ಇದೆ ಇರುತ್ತೆ ಅಂದ್ಕೊಂಡಿದ್ವಿ?
ಅದನ್ನು
ಸಿನಿಮಾ ಒಂದು ಇಷ್ಟು ವರ್ಷಗಳ ಅವಧಿಯಲ್ಲಿ ಇನ್ನೂ ನಡ್ಕೊಂಡು ಬರ್ತಾ ಇದೆ. ಸಿನಿಮಾಗೂ ಆ ಥರದ್ದು ಅಪಾಯ ಇದೆಯಾ?
ಯಾಕೆಂದರೆ ಈಗ ಡಬ್ಬಿಂಗ್ ಆಗ್ತಿದೆ, ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಬರ್ತಾಯಿದೆ, ಮತ್ತು ಮೇಕಿಂಗಲ್ಲಿ ಬದಲಾವಣೆಗಳಿವೆ, ನಟರಲ್ಲಿ ಬದಲಾವಣೆ ಆಗ್ತಾಯಿದೆ. ನಾವೇನು ಹೇಳ್ತೀವಿ, ಕನ್ವೆನ್ಷನಲ್, ಇಂತಹ ಸಿನಿಮಾ ಮಾಡಿದ್ದೀವಿ, ಇಂಥ ಪತ್ ಇಂಥ ಪ್ರೇಕ್ಷಕರು ಬರ್ತಾರೆ ಅನ್ನೋ ನಂಬಿಕೆಗಳು ಎಲ್ಲ ಕಳೆದು ಹೋಗ್ತಿದ್ದಾವೆ ಇವತ್ತು. ಜನ ಏನು ನಿರೀಕ್ಷೆ ಮಾಡ್ತಿದ್ದಾರೆ ಅಥವಾ ಅದೆಲ್ಲ ನಾವು ಕೊಡ್ತಾ ಇದ್ದೀವಾ ಅನ್ನೋದು ಪ್ರಶ್ನೆ.
ಬದಲಾವಣೆ ಅನ್ನೋದು ನಾವು ಮುಂಚಿನ ಬದಲಾವಣೆಗಳನ್ನು ನೋಡೋಣ. ನಮಗೆ ಟೆಲಿವಿಷನ್ ಅನ್ನುವಂಥದ್ದು ನಮ್ಮ ಮನೆಗೆ ಬಂದಾಗ ಈ ರೀತಿಯ ಧಾರಾವಾಹಿಗಳು ಬರ್ಬೋದು ಅನ್ನುವಂಥ ಕಲ್ಪನೆಯೇ ಇರಲಿಲ್ಲ. ನಮಗೇನಿದ್ರು ಆವಾಗ ನ್ಯೂಸು, ಯಾರದ್ದೋ ಭಾಷಣ, ಸಂಗೀತ ಕಾರ್ಯಕ್ರಮ, ಇದು ಮಾತ್ರ ಇದ್ದಿದ್ದು.
ಚಿತ್ರಮಂಜರಿ, ಹಾಂ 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 ಹ್ಞೂ
ಧಾರಾವಾಹಿಗಳು ಶುರುವಾದಾಗ ವಾರಕ್ಕೊಂದು ಮಾತ್ರ ಬರ್ತಾ ಇದ್ದಿದ್ದು.
ಹ್ಞೂ
ಹೆಚ್ಚಾಗಿ ಶನಿವಾರ ಭಾನುವಾರ ಧಾರಾವಾಹಿಯ ಸಮಯ ಅಂತ ಲೆಕ್ಕ.
ಹ್ಞೂ
ನಮಗೆಲ್ಲ ಆವಾಗ ವಾರಪತ್ರಿಕೆಗಳಲ್ಲಿ ಧಾರಾವಾಹಿ ಓದಿ ಅಭ್ಯಾಸ ಆಗಿದ್ದು ಅಲ್ವಾ. ಸುಧಾ ಇರ್ಬೋದು, ಪ್ರಜಾಮತ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು.
ತರಂಗ ಇರ್ಬೋದು, ನಿಜ.
ಅದರಲ್ಲಿ ಸು ಧಾರಾವಾಹಿಗಳನ್ನು ಓದ್ತಾ ಇದ್ವಿ. ಅದೇ ಥರ ಟಿ ವಿನಲ್ಲೂ ಬರುತ್ತೆ ಅಂತ.
ಹಾಂ
ಯಾವಾಗ ಅದು ಪ್ರತಿದಿನಕ್ಕೆ ಬದಲಾಯಿತೋ ಆವಾಗಲೇ ನಮಗೆ ಸಂಶಯ ಇತ್ತು, ಇದು ಯಾವ ರೀತಿಯಲ್ಲಿ ಜನರನ್ನು ಹಿಡ್ ಹಿಡಿದಿಟ್ಟುಕೊಳ್ಳಬಹುದು, ಅಷ್ಟು ಗಟ್ಟಿಯಾಗಿ ಕಥೆ ಹೇಳೋದಕ್ಕೆ ಸಾಧ್ಯ ಇದೆಯಾ?
ಹ್ಞೂ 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 ವಾ ಹ್ಞೂ
ವಾರಕ್ಕೊಂದು ಕಥೆ ಹೇಳುವಂಥದ್ದು ಬೇರೆ, ಪ್ರತಿದಿನ ಏನೋ ಒಂದು ಕಥೆ ಮಾಡಿ ಅದನ್ನು ಹಿಡಿದಿಟ್ಕೋಬೇಕು ಜನರನ್ನು ಅಂತಂದರೆ ಬಹಳ ಕಷ್ಟ ಇದೆ ಅಂತ ನಮಗಾಗಲೇ ಅನಿಸಿತ್ತು.
ವಾ ಹಾಂ
ಈ ಮೆಗಾ ಸೀರಿಯಲ್ಗಳು ಶುರುವಾಗಿ ಎಷ್ಟು ವರ್ಷ ಆಯಿತು? ಸಾಧಾರಣ ಒಂದು ಇಪ್ಪತ್ತು ವರ್ಷ ಆಯಿತಾ?
ಇಪ್ಪತ್ತ ಎರಡು ದಶಕಗಳು.
ಎರಡು ದಶಕಗಳಿಂದ ಮೆಗಾ ಸೀರಿಯಲ್ ಅಂತ ಶುರುವಾಯಿತು ಅಲ್ವಾ? ಇನ್ನೂ ನಡ್ಕೊಂಡು ಹೋಗ್ತಾ ಇದೆ. ಟಿ ಎನ್ ಸೀತಾರಾಮ್ ಅವರನ್ನು ಕೇಳಿ, ಅವರೆಲ್ಲ ಅದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟವರು.
ಹಾಂ
ನಾಳೆ ಏನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಕುತೂಹಲವನ್ನು ಇವತ್ತಿನ ಕೊನೆಯಲ್ಲಿ ಹುಟ್ಟಿಸಿಬಿಟ್ರೆ ಜನ ಅದನ್ನು ನೋಡ್ತಾರೆ ಅಂತ.
ಹ್ಞೂ
ನಾಳೆ ಆ ಕುತೂಹಲದ ಮೇಲೆ ನಿಜವಾದ ಕುತೂಹಲದ ಸಂಗತಿ ಏನು ನಡೀದೇ ಇರ್ಬೋದು, ಆದರೆ ಜನ ಅದಕ್ಕೋಸ್ಕರ ನಾಳೆ ಕಾಯ್ತಾರೆ ಅಂತ ಹಾಗೆ ನಡ್ಕೊಂಡು ಹೋಗ್ತಾ ಇದೆ. ಎಷ್ಟು ದಿನ ಗೊತ್ತಿಲ್ಲ, ನಾನು ಪ್ರವಾದಿ ಅಲ್ಲ.
ಹ್ಞೂ ನಮ್ಮ ಧಾರಾವಾಹಿ ನಿರ್ಮಾಪಕರ ನಿರ್ದೇಶಕರ ಜವಾಬ್ದಾರಿ ಏನಿದೆ ಈ ಸಂದರ್ಭದಲ್ಲಿ? ಅಥವಾ ನೀವೇನು ಹೇಳ್ತೀರಿ, ಅಪ್ಡೇಟ್ ಆಗೋದು?
ಜವಾಬ್ದಾರಿ ಅಪ್ಡೇಟ್ ಆಗುವಂಥದ್ದು ನಮ್ಮ ಕನ್ನಡದಲ್ಲಿ ಸುಮಾರು ವಿಷಯಗಳಲ್ಲಿದೆ. ಆದರೆ ಧಾರಾವಾಹಿಗಳನ್ನು ನೋಡುವಾಗ, ನಾನು ಬೇರೆ ಭಾಷೆಯಲ್ಲೂ ಕೆಲಸ ಮಾಡುವಾಗ ಅಲ್ಲೂ ಕೂಡ ಅದೇ ರೀತಿಯ ಅಪ್ಡೇಷನ್ಗಳು ಅಗತ್ಯ ಅಂತ ಕಾಣುತ್ತೆ.
ಹಾಂ ಹ್ಞೂ
ನಾನು ನಾನು ಆಗಲೇ ಹೇಳಿದ ಹಾಗೆ ಹಿಂದಿಯ ಕೆಲವು ಧಾರಾವಾಹಿಗಳನ್ನು ಕನ್ನಡಕ್ಕೆ ಭಾಷಾಂತರ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಅಲ್ಲೂ ಕೂಡ ಕೇವಲ ಒಂದು ಟ್ರೀಟ್ಮೆಂಟ್ ಬೇರೆ ಇರ್ಬೋದು, ವಿಜುವಲ್ಸ್ ಕ್ವಾಲಿಟಿ ಬೇರೆ ಇರ್ಬೋದು, ಟೆಕ್ನಿಕಲ್ ಕ್ವಾಲಿಟಿ ಬೇರೆ ಇರ್ಬೋದು, ಆದರೆ ಹೇಳುವ ವಿಷಯ ಇದೆ ಅಲ್ಲ, ಅದು ಇನ್ನೂ ಅಷ್ಟೇನು ಬದಲಾಗಿಲ್ಲ ಅಂತ ಅನಿಸ್ಬಿಡುತ್ತೆ.
ಓಹೋ.